ಈ ಜಾಗಕ್ಕೆ Srikalahasthi ಅಂತ ಹೆಸರು ಬರೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಯಾವುದೇ ಗ್ರಹದ ದೋಷ ಇದ್ರೂ ಈ ಕಾಳಹಸ್ತೀಶ್ವರನ ದರ್ಶನದಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ.
ಇಲ್ಲಿ ನಮಗೆ ಕಾಳಹಸ್ತೀಶ್ವರ ದೇವಸ್ಥಾನದ ಜೊತೆಗೆ ನಮ್ಗೆ ಇಲ್ಲಿ ಭಾರದ್ವಾಜ ದೇವಸ್ಥಾನ ಮತ್ತೆ ಭಕ್ತ ಕಣ್ಣಪ್ಪ ದೇವಸ್ಥಾನ ಕೂಡ ಇದೆ.
ಓಂ ನಮಃ ಶಿವಾಯ. ನಾವು ನಿಮ್ಮ escape travellers. ಪ್ರಸ್ತುತ ನಾವು ಇವಾಗ ಕಾಳಹಸ್ತಿಗೆ ಬಂದಿದ್ದೀವಿ. tirupati ಯಿಂದ ಕಾಳಹಸ್ತಿಗೆ ಬಂದಿದ್ದೀವಿ. tirupati ಯಿಂದ ಕಾಳಹಸ್ತಿಗೆ ಬಸ್ಸಲ್ಲಿ ಬಂದಿದ್ದೀವಿ. tirupati ನಲ್ಲಿ ನಮ್ಮ ಲಗೇಜ್ನ ಡೆಪಾಸಿಟ್ ಮಾಡಿಬಿಟ್ಟು ಅಲ್ಲಿಂದ ಬಸ್ನಲ್ಲಿ ಬಂದಿರೋದು. ಈ ಕಾಳಹಸ್ತಿನ ಭೂ ಕೈಲಾಸ ಅಂತ ಕರೀತಾರೆ, ಹಾಗೆ ದಕ್ಷಿಣದ ಕಾಶಿ ಅಂತ ಕರೀತಾರೆ. ಇಂಥ ಪರಮ ಪವಿತ್ರವಾದ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇಲ್ಲಿ ಪರಮಶಿವನ ವಾಯುಲಿಂಗೇಶ್ವರ ಅಂತ ಕರೀತಾರೆ. ತುಂಬಾ ಅದ್ಭುತವಾದ ಗೋಪುರ ಇದೆ ನೋಡಿ, ರಾಜಗೋಪುರ ಕಾಣ್ತಾ ಇದೆ ನಿಮ್ಗೆ. ಎರಡು ಕಣ್ ಸಾಲದು, ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ತುಂಬಾ ವಿಶಾಲವಾದ ದೇವಸ್ಥಾನ, ಹಾಗೆ ತುಂಬಾನೇ ಪವರ್ಫುಲ್ ದೇವಸ್ಥಾನ. ನಿಮ್ಗೆ ಸಾಕಷ್ಟು ಜನಕ್ಕೆ ಕಾಳಸರ್ಪ ದೋಷಗಳು, ಹಾಗೆ ನವಗ್ರಹ ದೋಷಗಳು, ವಿವಿಧ ದೋಷಗಳಿದ್ರೆ ಈ ಕ್ಷೇತ್ರಕ್ಕೆ ಬಂದ್ರೆ ಎಲ್ಲಾ ದೋಷಗಳು ಪರಿಹಾರ ಆಗತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಿಂದೆ ನಿಮ್ಗೆ ಗೋಪುರ ಕಾಣ್ತಿದೆಯಲ್ಲ, ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರೋ ಗೋಪುರ ಆಗುತ್ತೆ. ಹಾಗೆ ನಿಮ್ಗೆ ಅಲ್ಲಿ ಒಂದು ಬೆಟ್ಟ ಕೂಡ ಕಾಣ್ತಿದೆ ನೋಡಿ. ಬೆಟ್ಟದ ಮೇಲೆ ಶಿವನ ಮೂರ್ತಿಗಳು ಕೂಡ ಕಾಣ್ತಿದೆ, ಶಿವ ಪಾರ್ವತಿ ಮೂರ್ತಿ ಕಾಣ್ತಿದೆ. ಅದನ್ನ ಕಣ್ಣಪ್ಪ ಬೆಟ್ಟ ಅಂತ ಕರೀತಾರೆ. ಹಾಗೆ ಇಲ್ಲಿ ವಾಯುಲಿಂಗೇಶ್ವರನ ದೇವಸ್ಥಾನ ಕಾಣುತ್ತೆ. ಬನ್ನಿ ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ವಿಶೇಷವಾದ ಪೂಜೆ ಕೂಡ ನೆರವೇರಿಸ್ತಾರೆ, ಅದನ್ನ rahukethu ಪೂಜೆ ಅಂತ ಕರೀತಾರೆ. ಈ rahukethu ಪೂಜೆ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ತಿಳಿದುಕೊಳ್ಳೋಣ. ಹಾಗೆ ಈ ಕಾಳಹಸ್ತಿಗೆ ಹೇಗೆ ರೀಚ್ ಆಗ್ಬೇಕು ಅನ್ನೋ ಮಾಹಿತಿ ಕೂಡ ತಿಳಿದುಕೊಳ್ಳೋಣಂತೆ.
Flashback.
ಈಗ ಪ್ರಸ್ತುತ ನಾವು tirupatiಯ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. tirupatiಯ APSRTC bus stand ನಲ್ಲಿ ಇದ್ದೀವಿ. ಇಲ್ಲಿಂದ ನಾವು ಕಾಳಹಸ್ತಿಗೆ ಹೋಗ್ತಾ ಇದ್ದೀವಿ. ಪ್ಲಾಟ್ಫಾರ್ಮ್ ನಂಬರ್ 9 ನಲ್ಲಿ ಕಾಳಹಸ್ತಿಗೆ ಬಸ್ ಸಿಗುತ್ತೆ. tirupatiಯಿಂದ ಕಾಳಹಸ್ತಿ 40 ಕಿಲೋಮೀಟರ್ಸ್ ಆಗುತ್ತೆ ನೋಡಿ, ಇಲ್ಲಿ ಹಾಕಿದ್ದಾರೆ ಕಾಳಹಸ್ತಿ tirupati ಅಂತ. ಯಾವ್ದಾನ ಒಂದು ಬಸ್ಸಲ್ಲಿ ಹೋಗ್ಬೇಕಾಗತ್ತೆ. ಸಾಕಷ್ಟು ಬಸ್ಸಸ್ ಅವೈಲಬಲ್ ಇದೆ. ಆಲ್ರೆಡಿ ಇನ್ನೂ ಒಂದು ಬಸ್ ಬಂತು. ಈಗ ನಾವು ಈ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. tirupati ಕಾಳಹಸ್ತಿ ಅಂತ ಹಾಕಿದ್ದಾರೆ ನೋಡಿ. ಈಗ ಕಾಳಹಸ್ತಿಗೆ ಬಸ್ನಲ್ಲಿ ಕೂತಿದ್ದೀವಿ. ಇಲ್ಲಿಂದ 40 ಕಿಲೋಮೀಟರ್ಸ್, ಆಲ್ಮೋಸ್ಟ್ 1 ಅವರ್ ಜರ್ನಿ ಇರುತ್ತೆ ನಮಗೆ tirupatiಯಿಂದ ಕಾಳಹಸ್ತಿಗೆ. ಫ್ರೀಕ್ವೆಂಟಾಗಿ ಬಸ್ಸಸ್ ಸಿಗ್ತಾನೆ ಇರುತ್ತೆ. ಪ್ಲಾಟ್ಫಾರ್ಮ್ ನಂಬರ್ 9ಗೆ ಬಂದರೆ ನಿಮಗೆ ಸಾಕಷ್ಟು ಬಸ್ಸಸ್ ಸಿಗುತ್ತೆ, ಅವೈಲಬಲ್ ಅಂತೂ ಇದೆ.
tirupatiಯಿಂದ ನಾನ್ ಸ್ಟಾಪ್ ಕಾಳಹಸ್ತಿ ಬಸ್ಸಸ್.
ಡೈರೆಕ್ಟ್ ಇಲ್ಲಿ ಬಿಟ್ಟರೆ ಇನ್ನು ಕಾಳಹಸ್ತಿನೇ ಸ್ಟಾಪ್, ಜಸ್ಟ್ 1 ಅವರ್ ಅಷ್ಟೇ.
ಲಗೇಜನ್ನು ನೀವು ಇಲ್ಲೇ ಡಂಪ್ ಮಾಡಿಬಿಟ್ಟು ಆರಾಮಾಗಿ ಬಸ್ ಹತ್ಕೊಂಡು ಬರ್ಬೋದು.
ಇಲ್ಲಿ ಎಷ್ಟೊಂದು ಕ್ಲಾಕ್ rooms ಅವೈಲೇಬಲ್ ಇದೆ ನಿಮಗೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಸೊ ನೀವು ಎಲ್ಲಿ ಬೇಕಿದ್ರು ನಿಮ್ ಲಗೇಜ್ ನ ಸ್ಟೋರ್ ಮಾಡ್ಬೋದು.
Srikalahasthi tirupati ಜಿಲ್ಲೆಯ ಒಂದು ತಾಲೂಕು ಕೇಂದ್ರ. ಇದು ಸ್ವರ್ಣಮುಖಿ ಎಂಬ ನದಿ ತಟದಲ್ಲಿದೆ. ಸುತ್ತ ಎಲ್ಲಿ ನೋಡಿದ್ರು ತುಂಬಾ ಹಸಿರು ಕಾಣುತ್ತೆ. ಇಲ್ಲಿಗೆ ಬಂದು ನೋಡಿದ್ರೆ ನಾವು ಎಲ್ಲೋ ಮೈಸೂರು ಅಥವಾ ಮಂಡ್ಯ ಭಾಗಕ್ಕೆ ಬಂದಿದ್ದೀವೇನೋ ಅಂತ ಅನ್ಸುತ್ತೆ. ಅಷ್ಟು ಹಸಿರಾಗಿರತ್ತೆ. ಎಲ್ಲಿ ನೋಡಿದ್ರು ನೀರಿರತ್ತೆ, ಹಾಗೆ ಹಸಿರಿರತ್ತೆ. ಬಸ್ನಲ್ಲಿ ಒಬ್ಬರಿಗೆ Srikalahasthi ಗೆ tirupati ಯಿಂದ 65 ರೂಪಾಯಿ ಆಗಿರುತ್ತೆ. ಇನ್ನೇನು ನಾವು ಊರ್ನ ಎಂಟರ್ ಆಗ್ತಾ ಇದೀವಿ ನೋಡಿ. ಇಲ್ಲಿ ನಮಗೆ ದೇವರ ಫೋಟೋ ಕೂಡ ಹಾಕಿದ್ದಾರೆ. ಈಗ ನಾವು ಊರಿನ ಎಂಟ್ರೆನ್ಸ್ ನಲ್ಲಿ ಇದೀವಿ. ಈ ದೇವಸ್ಥಾನದ ಹತ್ರನೇ ಬಸ್ ನಿಲ್ಲಿಸ್ತಾರೆ. ದೇವಸ್ಥಾನಕ್ಕೆ ತುಂಬಾ ಸಮೀಪದ ಹತ್ರನೇ ಬಸ್ ನಿಲ್ಲಿಸ್ತಾರೆ. ಇಲ್ಲಿಂದ ಹೋಗ್ಬೋದು ನಾವು. ನೋಡಿ, ಎಲ್ಲಾ ಕಡೆ ಈ ತರ ಲಗೇಜ್ ಲಾಕರ್ಸ್ ಅವೈಲಬಲ್ ಇದೆ. ನಿಮ್ಮ ಬಿಲಾಂಗಿಂಗ್ಸ್ ನ ಇಟ್ಕೋಬಹುದು. ಹಾಗೆ ಚಪ್ಪಲ್ ಸ್ಟ್ಯಾಂಡ್ಸು, ಹಾಗೆ ಪಂಚೆಗಳು ಕೂಡ ಮಾರ್ತಾ ಇದ್ದಾರೆ. ಪೂಜೆ ಕುತ್ಕೋಬೇಕು ಅಂದ್ರೆ ಪ್ರತಿಯೊಂದು ಇಲ್ಲೇ ಸಿಗತ್ತೆ. ಈಗ ನಾವು ದೇವಸ್ಥಾನದ ಹತ್ರ ಬಂದ್ಬಿಟ್ಟಿದೀವಿ ನೋಡಿ. ಇದು ಪ್ರಧಾನ ಗೋಪುರ. ಓಂ ನಮಃ ಶಿವಾಯ ಅಂತ ಬರ್ದಿದ್ದಾರೆ.
ನೀವು ಬೆಂಗಳೂರಿಂದ ಕಾಳಹಸ್ತಿ ರೀಚ್ ಆಗ್ಲಿಕ್ಕೆ ನಿಮ್ಗೆ ಟ್ರೈನ್ ಮತ್ತೆ ಬಸ್ ಫೆಸಿಲಿಟಿ ಎರಡೂ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಟ್ರೈನ್ ಬಂದ್ಬಿಟ್ಟು ಬೆಂಗಳೂರಿಂದ ಒಂದು ಟ್ರೈನ್ ಅವೈಲೇಬಲ್ ಇದೆ, ಅದು ಶೇಷಾದ್ರಿ ಎಕ್ಸ್ಪ್ರೆಸ್ ಅಂತ. ಬೆಳಗ್ಗೆ 11:30ಗೆ ಹೊರಡುತ್ತೆ ಮತ್ತೆ ಸಂಜೆ 6:30ಗೆ ಕಾಳಹಸ್ತಿ ರೀಚ್ ಆಗುತ್ತೆ. ಇದರ ಪ್ರೈಸ್ ನಿಮ್ಗೆ ಇದರಲ್ಲಿ ನಾರ್ಮಲ್ ಸ್ಲೀಪರ್ ಕೂಡ ಅವೈಲೇಬಲ್ ಇದೆ, ಮತ್ತೆ 3 AC 2 AC ಎಲ್ಲ ಕೂಡ ಅವೈಲೇಬಲ್ ಇದೆ. ನಾರ್ಮಲ್ ಸ್ಲೀಪರ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಅರೌಂಡ್ 235 ರುಪೀಸ್ ಆಗುತ್ತೆ. ಅದೇ 3 AC ಆದ್ರೆ ನಿಮ್ಗೆ 635 ರುಪೀಸ್ ಆಗುತ್ತೆ. ಇನ್ನು ನೀವೇನಾದ್ರೂ ಬಸ್ಸಲ್ಲಿ ಬರ್ಬೇಕು ಅನ್ಕೊಂಡಿದ್ರೆ ನಿಮ್ಗೆ ರಾಜಹಂಸ ಎಕ್ಸಿಕ್ಯೂಟಿವ್ ಅರೌಂಡ್ 550 ರುಪೀಸ್ ಏನೋ ಬೀಳುತ್ತೆ. ಅದೇ ನಿಮ್ಗೆ AC sleeper bus ಬೇಕು ಅಂದ್ರೆ ಅದು ಅರೌಂಡ್ 1200 ರುಪೀಸ್ ಆಗುತ್ತೆ. ಬೆಂಗಳೂರು ಟು ಕಾಳಹಸ್ತಿ ನಿಮ್ಗೆ 285 ಕಿಲೋಮೀಟರ್ಸ್ ಆಗುತ್ತೆ. ಮತ್ತೆ ನಿಮ್ಗೆ ದೇವಸ್ಥಾನದ ಟೈಮಿಂಗ್ಸು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಓಪನ್ ಇರುತ್ತೆ. ಮತ್ತೆ ನಿಮ್ಗೆ ಇಲ್ಲಿ ದೇವಸ್ಥಾನದ ಊಟ ಕೂಡ ಅವೈಲೇಬಲ್ ಇರುತ್ತೆ, ಅಂದ್ರೆ ನಿತ್ಯ ಅನ್ನದಾನ ಇರುತ್ತೆ. ಮಧ್ಯಾಹ್ನ 12 ಗಂಟೆಯಿಂದ ಸಂಜೆ 4 ಗಂಟೆವರೆಗೂ ಕೂಡ ನಿಮ್ಗೆ ಅನ್ನದಾನ ಇಲ್ಲಿ ಕೊಡ್ತಾರೆ.
ಈ ಜಾಗಕ್ಕೆ Srikalahasthi ಅಂತ ಹೆಸರು ಬರೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಮೂರು ಮೂಕ ಪ್ರಾಣಿಗಳ ಹೆಸರನ್ನ ಈ Srikalahasthi ಗೆ ಇಟ್ಟಿರೋದು. ಶ್ರೀ ಎಂಬ ಜೇಡ, ಹಾಗೆ ಕಾಳ ಎಂಬ ಸರ್ಪ, ಹಸ್ತಿ ಎಂಬ ಆನೆ. ಈ ಮೂರು ಮೂಕ ಪ್ರಾಣಿಗಳು ಶಿವನ ಸೇವೆ ಮಾಡುತ್ತಾ ಮೋಕ್ಷ ತೆಗೆದುಕೊಂಡಿದ್ದಾವೆ. ಹಾಗಾಗಿ ಅದರ ನಾಪಕಾರ್ಥವಾಗಿ ಶ್ರೀ ಕಾಳಹಸ್ತಿ ಅಂತ ಈ ಕ್ಷೇತ್ರಕ್ಕೆ ಹೆಸರಿಟ್ಟಿರೋದು. ನೀವು ಕಾಳಹಸ್ತಿಗೆ ಬಂದಾಗ ನಿಮಗೆ ರೂಮ್ ಬೇಕಾಗತ್ತೆ. ನಿಮಗೆ ಇಲ್ಲಿ ಸಾಕಷ್ಟು ಪ್ರೈವೇಟ್ rooms ಇದೆ, ಹಾಗೆ ದೇವಸ್ಥಾನದ ರೂಮ್ ಕೂಡ ಇದೆ. ನಿಮಗೆ ದೇವಸ್ಥಾನದ ರೂಮ್ನ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲಿಗೆ ಒಂದು ಪ್ರೈವೇಟ್ ರೂಮ್ನ ತೋರಿಸ್ತೀನಿ. ಈ ಪ್ರೈವೇಟ್ ರೂಮ್ನ ಹೆಸರು ಬಂದ್ಬಿಟ್ಟು ಶ್ರೀ ವಾಸವಿ ನಿತ್ಯಾನ್ನದಾನ ಸತ್ರಂ ಅಂತ. ಇದು ದೇವಸ್ಥಾನಕ್ಕೆ ತುಂಬಾ ಸಮೀಪದಲ್ಲೇ ಇರುತ್ತೆ. ಇಲ್ಲಿ rooms ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಿಮ್ಗೆ ಮೊದಲು ಈ rooms ನ ತೋರಿಸ್ಬೇಕು ಅಂತ ಅನ್ಕೊಂಡು ಮೊದಲು ಈ ರೂಮ್ನ ತೋರಿಸ್ತಾ ಇದೀವಿ ಇವಾಗ. ನೀವೇನಾದ್ರೂ ಕಾಳಹಸ್ತಿಗೆ ಬಂದ ನಂತರ ನಿಮಗೆ ರೂಮ್ ಬೇಕಾಗತ್ತೆ. ದೇವಸ್ಥಾನದ ಪಕ್ಕದಲ್ಲೇ ಒಂದು ರೂಮ್ ಅವೈಲಬಿಲಿಟಿ ಇದೆ. ಇದು ಪ್ರೈವೇಟ್ ರೂಮ್. ಇದು ನಿಮಗೆ ತುಂಬಾ ಲಕ್ಸುರಿ ಆಗಿದೆ. ಹಾಗೆ ನಿಮ್ಗೆ ಇಲ್ಲಿ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಅನ್ನಪ್ರಸಾದ ಕೂಡ ಇರುತ್ತೆ. ಬೆಳಗ್ಗೆ ಮಧ್ಯಾಹ್ನ 12:30ರಿಂದ ಮಧ್ಯಾಹ್ನ 2:30 ತನಕ ಇಲ್ಲಿ ಊಟಕ್ಕೆ ಬಡಿಸ್ತಾರೆ. ಅದಾದ ನಂತರ ರಾತ್ರಿ ಕೂಡ ರಾತ್ರಿ 8 ಗಂಟೆಯಿಂದ 9ವರೆಗೆ ಊಟದ ವ್ಯವಸ್ಥೆ ಇರುತ್ತೆ. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಇಲ್ಲಿ ಯಾರೆಲ್ಲ ರೂಮ್ನಲ್ಲಿ ಇರ್ತಾರೋ ಅವ್ರಿಗೆಲ್ಲ ಉಚಿತವಾಗಿರುತ್ತೆ. ಹಾಗೆ ರೂಮ್ ಟ್ಯಾರಿಫ್ ಬಂದ್ಬಿಟ್ಟು ವಿವಿಧ ರೀತಿಯ ಟ್ಯಾರಿಫ್ಗಳಿದೆ. 1100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 1100 ರೂಪಾಯಿಂದ ಡೀಲಕ್ಸ್ ರೂಮ್ ಇದೆ. ಹಾಗೆ 1600ಗೆ AC rooms ಇದೆ. ಡೀಲಕ್ಸ್ ಸೂಟ್ ರೂಮ್ ಬಂದ್ಬಿಟ್ಟು 1700 ರೂಪಾಯಿ ಆಗುತ್ತೆ. ಹಾಗೆ AC suit room ಬಂದ್ಬಿಟ್ಟು 2150 ರೂಪಾಯಿ ಆಗಿರುತ್ತೆ. ಈ rooms ಏನಾದರೂ ನಿಮಗೆ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಫೋನ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡುವ ಮುಖಾಂತರ 3 ಡೇಸ್ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಳ್ಬೋದಾಗಿರುತ್ತೆ. ಈಗ ಬನ್ನಿ ರೂಮ್ ಹೇಗಿದೆ ಅಂತ ನೋಡೋಣಂತೆ. ಇದು ದೇವಸ್ಥಾನಕ್ಕೆ ತುಂಬಾ ಹತ್ತಿರ ಇರುತ್ತೆ. ಆಲ್ಮೋಸ್ಟ್ ನಿಮಗೆ ಒಂದು 200 ಮೀಟರ್ಸ್ ಏನೋ ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ. ತುಂಬಾ ವಾಕಬಲ್ ಇರುತ್ತೆ. ನಿಮಗೆ ತುಂಬಾ ಕನ್ವೀನಿಯೆಂಟ್ ಇರುತ್ತೆ ಇಲ್ಲಿ ಬುಕ್ ಮಾಡಿಕೊಂಡ್ರೆ. ಈಗ ನಾನು ನಿಮಗೆ ಮೊದಲನೇ ರೂಮ್ ತೋರಿಸ್ತಾ ಇದ್ದೀನಿ. ಇದರ ಟ್ಯಾರಿಫ್ ಬಂದ್ಬಿಟ್ಟು 1600 ರೂಪಾಯಿ ಇರುತ್ತೆ. 24 ಅವರ್ಸ್ ಇರುತ್ತೆ ನಿಮಗೆ. ಬನ್ನಿ ಒಳಗಡೆ ನೋಡೋಣಂತೆ. ಆರಾಮಾಗಿ 3 ಜನ ಮಲ್ಕೋಬೋದು, ಅಷ್ಟು ಸ್ಪೇಷಿಯಸ್ ಆಗಿದೆ. ಬೆಡ್ ಇದೆ, ಹಾಗೆ ನಿಮಗೆ TV ಕೂಡ ಇದೆ. ಲಗೇಜ್ ಸ್ಪೇಸಿಂಗಿಗೆ ನೀವು ಲಗೇಜ್ ಸ್ಟೋರೇಜ್ ಮಾಡೋದಕ್ಕೆ ಒಂದು ವಾರ್ಡ್ರೋಬ್ ಥರ ಕೊಟ್ಟಿದ್ದಾರೆ. ಕಂಫರ್ಟಬಲ್ ಆಗಿ ಆರಾಮಾಗಿ 3 ಜನ ಮಲ್ಕೋಬೋದು. ನಿಮಗೆ ದೇವಸ್ಥಾನಕ್ಕೆ ತುಂಬ ಸಮೀಪ ಆಗಿರೋದ್ರಿಂದ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಇದ್ರ ನಂಬರ್ ಕೂಡ ನಾನು ಆಲ್ರೆಡಿ ಹೇಳಿದಾಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಿಮಗೆ ವಾಶ್ರೂಮ್ ತೋರಿಸ್ತೀನಿ ನೋಡಿ. AC ಕೂಡ ಇದೆ. ವಾಶ್ರೂಮಲ್ಲಿ ನಿಮಗೆ ಗೀಸರ್ ಇದೆ, ಇದು ಕಮೋಡ್ ಇದೆ, ಹಾಗೆ ಗೀಸರ್ ಇದೆ. ಲಿಫ್ಟ್ ಫೆಸಿಲಿಟಿ ಕೂಡ ಇದೆ. ನಿಮಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ ನೋಡಿ. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ. ಇಲ್ಲಿ ರಿಸೆಪ್ಷನ್ನಲ್ಲಿ ಇರ್ತಾರೆ, ಅವ್ರ ಹತ್ರ ಬಂದು ಅವ್ರಿಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಅಸಿಸ್ಟ್ ಮಾಡ್ತಾರೆ. ನೋಡಿ ಇಲ್ಲಿ ಅನ್ನಪ್ರಸಾದ ಬಡಿಸೋದು. ಇಲ್ಲಿ ಎರಡೊತ್ತು ಅನ್ನಪ್ರಸಾದ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾವು ಕೂಡ ಊಟ ಮಾಡಿದ್ವಿ, ತುಂಬ ಅದ್ಭುತವಾಗಿತ್ತು ಊಟ ಕೂಡ. ಹೊಟ್ಟೆ ತುಂಬ ಊಟ ಆಯಿತು. ಇವಾಗ ದೇವರ ದರ್ಶನ ಮಾಡೋದಕ್ಕೆ ಹೋಗೋಣಂತೆ. ಈಗ ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ತುಂಬ ದೊಡ್ಡ ದೇವಸ್ಥಾನ, ಸಾಕಷ್ಟು ಎಂಟ್ರಿ ಪಾಯಿಂಟ್ಸ್ಗಳಿದೆ. ಒಮ್ಮೆ ಗೋಪುರ ಎಂಟ್ರಿ ಆದ ನಂತರ ನಮಗೆ ಸಾಕಷ್ಟು ಶಾಪ್ಸ್ಗಳಿರುತ್ತೆ. ಇಲ್ಲಿ ನಿಮಗೆ ಪೂಜೆಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳು ಸಿಗುತ್ತೆ. ಹೂ ಆಗಿರ್ಬೋದು, ಅದೇ ರೀತಿ ವಸ್ತ್ರಗಳಾಗಿರ್ಬೋದು, ಪ್ರತಿಯೊಂದು ಐಟಮ್ಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಏನಾದರೂ ನೀವು ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲೆಲ್ಲ ವಸ್ತುಗಳನ್ನ ತೆಗೆದುಕೊಂಡು ನೀವು ದೇವಸ್ಥಾನದ ಒಳಗಡೆ ಹೋಗ್ಬೋದಾಗಿರುತ್ತೆ. ಹಾಗೆ ನಿಮಗೆ ದೇವಸ್ಥಾನದಲ್ಲಿ ದರ್ಶನಕ್ಕೆ ವಿವಿಧ ಬಗೆಯ ಟಿಕೆಟ್ಗಳಿದೆ. ಈ ದೇವಸ್ಥಾನದಲ್ಲಿ ಉಚಿತವಾದ ಧರ್ಮ ದರ್ಶನ ಕೂಡ ಇದೆ. ಅದು ಬಿಟ್ಟರೆ ನಿಮಗೆ ಸ್ಪೆಷಲ್ ಎಂಟ್ರಿ ದರ್ಶನ ಅಂದರೆ ಪ್ರತ್ಯೇಕ ಪ್ರವೇಶ ದರ್ಶನಗಳಲ್ಲಿ 50 ರೂಪಾಯಿ ಟಿಕೆಟ್ ಇದೆ, ಹಾಗೆ 200 ರೂಪಾಯಿ ಟಿಕೆಟ್ ಇದೆ. ಹಾಗೆ ನಮಗೆ ಯಾವುದೇ ಕ್ಯೂ ಬೇಡ, ನೇರವಾಗಿ ಗರ್ಭಗುಡಿಯ ಹತ್ರ ಹೋಗಬೇಕು ಅಂದರೆ ನಿಮಗೆ 500 ರೂಪಾಯಿ ಬೆಲೆಯ ಟಿಕೆಟ್ ಕೂಡ ಇದೆ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಇರುತ್ತೋ ಅದನ್ನು ತೆಗೆದುಕೊಳ್ಬೋದಾಗಿರುತ್ತೆ. ನಿಮಗೆ ಶನಿವಾರ ಮತ್ತು ಭಾನುವಾರ ತುಂಬ ರಶ್ ಇರುತ್ತೆ. ಬೇರೆ ಸಮಯದಲ್ಲಿ ನಿಮಗೆ ನಾರ್ಮಲ್ ಆಗಿ ಧರ್ಮ ದರ್ಶನನೇ ಆರಾಮಾಗಿ ಮಾಡ್ಕೊಂಡು ಬರ್ಬೋದಾಗಿರುತ್ತೆ.
ಇಲ್ಲಿ ನಿಮಗೆ ದೇವಸ್ಥಾನದ ಹತ್ರನೇ ಸಪ್ತ ಗೋಕುಲಂ ಅಂದ್ರೆ ಗೋಶಾಲ ಕೂಡ ಇದೆ. ಇನ್ನು ಇಲ್ಲಿ ನಾವು ಮುಂದೆ ಬಂದ್ರೆ ನಮಗೆ rooms ದು ಎಲ್ಲಾ ತರದ ಟ್ಯಾರಿಫ್ ಹಾಕಿದ್ದಾರೆ. ನೋಡೋಣ, 3 ಟೈಪ್ಸ್ ಆಫ್ ರೂಮ್ ಏನೋ ಅವೈಲೇಬಲ್ ಇದೆ ಅನ್ಸುತ್ತೆ. ಅಂದ್ರೆ 3 ಗೆಸ್ಟ್ ಹೌಸ್ ಅವೈಲೇಬಲ್ ಇದೆ ಇಲ್ಲಿ.
ನೋಡಿ, ಇಲ್ಲಿ ಬೋರ್ಡ್ನಲ್ಲಿ ನೋಡ್ಬೋದು ಮೂರು ರೀತಿಯ ಗೆಸ್ಟ್ ಹೌಸ್ ಇದೆ. ಮೊದಲನೇದು ಜ್ಞಾನ ಪ್ರಸೂನಾಂಬಿಕಾ ಸದನ್ ಅಂತ, ಎರಡನೇದು ಗಂಗಾ ಸದನ್, ಮೂರನೇದು ಕೈಲಾಸ ಸದನ್ ಅಂತ. ಇಲ್ಲಿ ವಿವಿಧ ಬಗೆಯ ರೂಮ್ಗಳಿದೆ. ಸೂಟ್ ರೂಮ್ ಇದೆ, AC room ಇದೆ, ನಾನ್ AC room ಇದೆ. ಇದೆಲ್ಲ ದೇವಸ್ಥಾನದ ರೂಮು. ನಿಮಗೆ ಸೂಟ್ ರೂಮ್ ಬಂದ್ಬಿಟ್ಟು 1500 ರೂಪಾಯಿ ಪ್ಲಸ್ GST 180 ರೂಪಾಯಿ, ಟೋಟಲ್ ಆಗಿ 1680 ರೂಪಾಯಿ ಇದೆ. ನೋಡಿ, ವಿವಿಧ ಬಗೆಯ ರೂಮ್ಗಳಿದೆ. ನಿಮ್ಗೆ ಯಾವ ರೂಮ್ ಬೇಕಾ ಅದು ತೆಗೆದುಕೊಳ್ಬೋದು. ಸೂಟ್ ರೂಮ್ ಇದೆ, AC room ಇದೆ, ಹಾಗೆ ನಾನ್ AC room ಇದೆ. ನಿಮಗೆ ಕಮ್ಮಿ ಬೆಲೆಯ ರೂಮ್ ಅಂದರೆ 448 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ಟ್ಯಾರಿಫ್ ಬಂದ್ಬಿಟ್ಟು 1680 ರೂಪಾಯಿ ಆಗಿರುತ್ತೆ. ನಿಮಗೆ ಒನ್ ಡೇ ಕಂಪ್ಲೀಟ್ ಇರುತ್ತೆ, 24 ಅವರ್ಸ್ ಇರುತ್ತೆ. ಇಲ್ಲೇ ನಿಮಗೆ ದೇವಸ್ಥಾನದ ಪಕ್ಕದಲ್ಲೇ ಈ rooms ನ ಅಲಾಟ್ ಮಾಡ್ತಾರೆ, ತೆಗೆದುಕೊಳ್ಬೋದಾಗಿರುತ್ತೆ. ಈ ಭೂಮಿ ಮೇಲಿರುವ ಪ್ರತಿಯೊಂದು ಜೀವಿಗಳು ನಿರ್ಮಾಣ ಆಗಿರೋದು ಪಂಚಭೂತಗಳಿಂದ. ಪಂಚಭೂತಗಳು ಅಂದ್ರೆ ಪೃಥ್ವಿ, ಅಪ್, ತೇಜೋರ್, ವಾಯುರ್, ಆಕಾಶ ಅಂತ. ಪೃಥ್ವಿ ಅಂದ್ರೆ ಭೂತತ್ವ, ವಾಯುತತ್ವ, ವಾಯುತತ್ವ ಅಂದ್ರೆ ಗಾಳಿ ಅನ್ಕೋಬಹುದು, ಹಾಗೆ ಜಲತತ್ವ, ಆಕಾಶ ತತ್ವ, ಹಾಗೆ ಅಗ್ನಿ ತತ್ವ. ಈ 5 ತತ್ವಕ್ಕೆ ಸಂಬಂಧಿಸಿದಂತೆ ಒಂದೊಂದು ದಿವ್ಯ ಕ್ಷೇತ್ರಗಳಿದೆ. 4 ದೇವಸ್ಥಾನಗಳು ತಮಿಳುನಾಡಿನಲ್ಲಿದ್ದರೆ ಒಂದು ಆಂಧ್ರ ಪ್ರದೇಶದಲ್ಲಿದೆ. ಅದರಲ್ಲಿ ಒಂದು ವಾಯು ಕ್ಷೇತ್ರವಾದ Srikalahasthi. ಇಲ್ಲಿ ನೆಲೆಸಿರುವ ಪರಶಿವನನ್ನ ವಾಯುಲಿಂಗೇಶ್ವರ ಅಂತ ಕರೀತಾರೆ, ಹಾಗೆ ಕಾಳಹಸ್ತೀಶ್ವರ ಅಂತ ಕೂಡ ಕರೀತಾರೆ. ನಾವಿವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ತುಂಬಾನೇ ರಶ್ ಇದೆ, ಆದ ಕಾರಣ ನಾವು 200 ರುಪೀಸ್ ಟಿಕೆಟ್ನ ತೆಗೆದುಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಮೊದಲು ದರ್ಶನಕ್ಕೆ ಹೋಗ್ತೀವಿ, ಅದಾದ ನಂತರ ಈ ದೇವಸ್ಥಾನದ ವಿಶೇಷತೆ ಏನೇನಿದೆ ಅಂತ ನೋಡೋಣಂತೆ. ಫೈನಲಿ ಕಾಳಹಸ್ತೀಶ್ವರ ಸ್ವಾಮಿ ದರ್ಶನ ಆಯಿತು. ಇಲ್ಲಿ ವಿಶೇಷವಾದ ಸ್ಥಾನ ಏನಕ್ಕೆ ಅಂದರೆ 4 ದೇವತೆಗಳಿದೆ ಒಳಗಡೆ ದೇವಸ್ಥಾನದಲ್ಲಿ. ಒಂದೊಂದು ದೇವರು ಒಂದೊಂದು ದಿಕ್ಕಿಗೆ ತಿರುಗಿರ್ತಾರೆ. ನೀವು ಸಾಧಾರಣವಾಗಿ ಯಾವುದಾದ್ರೂ ಈಶ್ವರನ ದೇವಸ್ಥಾನಕ್ಕೆ ಹೋದರೆ ಈಶ್ವರನ ದೇವಸ್ಥಾನದ ಪಕ್ಕದಲ್ಲಿ ಅಮ್ಮನವರ ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷ ಅದೇನು ಅಂದರೆ, ಕಾಳಹಸ್ತೀಶ್ವರ ಸ್ವಾಮಿ ಪಶ್ಚಿಮಕ್ಕೆ ತಿರುಗಿದ್ರೆ ಇಲ್ಲಿ ಅಮ್ಮನವ್ರನ್ನ ಜ್ಞಾನ ಪ್ರಸೂನಾಂಬಿಕಾ ಅಂತ ಕರೀತಾರೆ. ಪೂರ್ವಕ್ಕೆ ತಿರುಗಿರ್ತಾರೆ, ಒಬ್ಬೊಬ್ರು ಹಿಂದೆ ಬೆನ್ನು ತೋರಿಸ್ಕೊಂಡು ನಿಂತಿರೋ ಹಾಗೆ. ತುಂಬ ವಿಶೇಷವಾದ ಜಾಗ. ಹಾಗೆ ದಕ್ಷಿಣಕ್ಕೆ ದಕ್ಷಿಣಾಮೂರ್ತಿ ವಿಗ್ರಹ ಇದ್ದರೆ, ಇನ್ನು ಉತ್ತರಕ್ಕೆ ಗಣಪತಿಯ ಮೂರ್ತಿ ಇದೆ. ಹೀಗೆ 4 ವಿವಿಧ ಮೂರ್ತಿಗಳು 4 ದಿಕ್ಕಿಗೆ ತಿರುಗಿರುವ ಒಂದು ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ಹಾಗೆಯೇ ಸಾಕಷ್ಟು ಮಿರಾಕಲ್ ಇದೆ ಈ ಕಾಳಹಸ್ತೇಶ್ವರ ದೇವಸ್ಥಾನದಲ್ಲಿ. ಕಾಳಹಸ್ತೇಶ್ವರ ಅಂದರೆ ನಾನು ಆಲ್ರೆಡಿ ಹೇಳಿದಾಗೆ ಅದು ವಾಯುಲಿಂಗ ದೇವಸ್ಥಾನ. ಇಲ್ಲಿ ಗರ್ಭಗುಡಿಯಲ್ಲಿ ಯಾವುದೇ ರೀತಿ ಕಿಟಕಿಗಳಿಲ್ಲ, ಆದರೆ ಒಂದು ದೀಪವನ್ನು ನೇತಾಕಿರ್ತಾರೆ. ಅಲ್ಲಿ 5 ದೀಪಗಳಿರುತ್ತೆ. ಶಿವ ಪಂಚಾಕ್ಷರಿ ಮಂತ್ರದ ಹಾಗೆ ನಮ ಶಿವಾಯ ಅಂತ 5 ದೀಪಗಳಿರುತ್ತೆ. ಎಷ್ಟು ಪ್ರಜ್ವಲವಾಗಿ ಉರಿತಾ ಇರತ್ತೆ ಅಂದರೆ ಯಾವುದೋ ಗಾಳಿ ಜೋರಾಗಿ ಬೀಸ್ತಿದೇನೋ ಅನ್ನೋ ರೀತಿನಲ್ಲಿ ನಿಮಗೆ ಕಾಣುತ್ತೆ. ಅದನ್ನು ನಿಮಗೆ ಕಣ್ಣಾರೆ ನೋಡ್ಬೋದು. ಆದರೆ ಅಲ್ಲಿ ಒಂದೇ ಒಂದು ಕಿಟಕಿ ಕೂಡ ಇಲ್ಲ. ಆದರೂ ಆ ದೀಪದಲ್ಲಿರುವ ಜ್ಯೋತಿ ತುಂಬ ಜೋರಾಗಿ ಉರಿತಾನೆ ಇರುತ್ತೆ. ಅದು ಯಾಕೆಂದರೆ ಆ ವಾಯು ಎಲ್ಲಿಂದ ಬಂದಿದೆ ಅಂದರೆ ದೇವರಿಂದ ಬಂದಿದೆ. ಯಾಕೆಂದರೆ ವಾಯುಲಿಂಗ ಇರೋದ್ರಿಂದ ಅದು ದೇವರಿಂದ ಬಂದಿದೆ ಅನ್ನೋ ಒಂದು ನಂಬಿಕೆ ಇದೆ. ತುಂಬ ವಿಶೇಷವಾದ ದೇವಸ್ಥಾನ. ಎಷ್ಟು ದೊಡ್ಡದಾಗಿದೆ ಅಂದರೆ ನಿಮಗೆ ಸಾಕಷ್ಟು ಶಿವಲಿಂಗಗಳು ಕಾಣುತ್ತೆ. ಅದರಲ್ಲಿ ಚಿತ್ರಗುಪ್ತ ಪ್ರತಿಷ್ಠಾಪನೆ ಮಾಡಿರುವ ಲಿಂಗ ಇದೆ, ಯಮಧರ್ಮರಾಜ ಪ್ರತಿಷ್ಠಾಪನೆ ಮಾಡಿರುವ ಲಿಂಗಗಳಿದೆ, ಪಾಂಡವರು ಪ್ರತಿಷ್ಠಾಪನೆ ಮಾಡಿರುವ ಲಿಂಗಗಳಿದೆ. ಸಾಕಷ್ಟು ಲಿಂಗ ಇದೆ. ನಿಮಗೆ ಹೆಜ್ಜೆ ಹೆಜ್ಜೆಗೂ ಶಿವಲಿಂಗಗಳು ಕಾಣುತ್ತೆ. ತುಂಬ ಅದ್ಭುತ ಹಾಗೂ ತುಂಬ ವಿಶೇಷವಾದ ದೇವಸ್ಥಾನ. ಒಮ್ಮೆ ಆದರೂ ನೀವು tirupatiಗೆ ಸಾಕಷ್ಟು ಜನ ಬಂದೇ ಬರ್ತೀರಾ. ಕೇವಲ 40 ಕಿಲೋಮೀಟರ್ಸ್ ಅಷ್ಟೇ, 65 ರೂಪಾಯಿ ಕೊಟ್ಟರೆ ನಿಮಗೆ ಬಸ್ಸಲ್ಲಿ ಕರ್ಕೊಂಬಂದು ಬಿಡ್ತಾರೆ. ತುಂಬ ವಿಶೇಷವಾದ ದೇವಸ್ಥಾನ, ಒಮ್ಮೆ ಆದರೂ ವಿಸಿಟ್ ಮಾಡಲೇಬೇಕು. ಹಾಗೆ ಇನ್ನು ಸಾಕಷ್ಟು ಜನಕ್ಕೆ rahukethu ದೋಷಗಳಿದ್ದವರು ಪೂಜೆ ಮಾಡಿಸ್ಬೇಕು ಅಂತ ಅನ್ಕೋತಿರ್ತೀರ. ಅಂಥವ್ರು ಏನಾದರೂ ಈಗ ವಿವಾಹದಲ್ಲಿ ಏನಾದರೂ ತುಂಬ ಡಿಲೇ ಆಗಿರೋದಿರ್ಬೋದು, ಹಾಗೆ ಇತರೆ ಸಮಸ್ಯೆಗಳಾಗಿರ್ಬೋದು, ಅಂಥವರು ಇಲ್ಲಿ ಪೂಜೆ ಮಾಡಿಸ್ತಾರೆ, rahukethu ಪೂಜೆಗಳನ್ನ ಮಾಡಿಸ್ತಾರೆ. ಈ rahukethu ಪೂಜೆ ಮಾಡಿಸೋದಕ್ಕೆ ನಾನು ಆಲ್ರೆಡಿ ಹೇಳ್ದಾಗೆ ವಿವಿಧ ಬೆಲೆಗಳಿದೆ. ಅದರಲ್ಲಿ ನಿಮಗೆ 500 ಆಗಿರ್ಬೋದು, 750 ಆಗಿರ್ಬೋದು, 1500 ಆಗಿರ್ಬೋದು. ಇದೆಲ್ಲ ಕ್ಯಾಟಗರಿ ಬಂದ್ಬಿಟ್ಟು ದೇವಸ್ಥಾನದ ಹೊರಗಡೆ, ದೇವಸ್ಥಾನದ ಹೊರಗಡೆ ಅಂದರೆ ದೇವಸ್ಥಾನದ ಪ್ರಾಂಗಣದಲ್ಲೇ, ಗರ್ಭಗುಡಿಯ ಹತ್ತಿರ ಇರೋದಿಲ್ಲ, ಬೇರೆ ಕಡೆ ವಿವಿಧ ಹಾಲ್ಗಳಿರುತ್ತೆ, ಅಲ್ಲಿ ಮಾಡಿಸ್ತಾರೆ. ವಿಪರೀತ ರಶ್ ಇದೆ. ಶನಿವಾರ ಭಾನುವಾರ ನಿಮಗೆ ತುಂಬಾ ರಶ್ ಇರುತ್ತೆ. ಹಾಗಾಗಿ ಪ್ರಾಪರ್ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಆದಷ್ಟು ನೀವು ವೀಕ್ ಡೇಸ್ನಲ್ಲಿ ಈ ಪೂಜೆ ಮಾಡಿಸಿದ್ರೆ ಒಳ್ಳೇದು, ಯಾಕಂದರೆ ತುಂಬ ಜನ ಕಡಿಮೆ ಇರ್ತಾರೆ, ನೀವು ಪೂಜೆಯಲ್ಲಿ ಆರಾಮಾಗಿ ಪಾಲ್ಗೊಳ್ಬೋದಾಗಿರತ್ತೆ. ಹಾಗೆ ನಿಮ್ಗೆ ಏನಾದರೂ 5,000 ರೂಪಾಯಿದು ಪೂಜೆ ಮಾಡಿಸಿದ್ರೆ ದೇವಸ್ಥಾನದ ಗರ್ಭಗುಡಿ ಪಕ್ಕ ಒಂದು ಮಂಟಪ ಇದೆ, ಅಲ್ಲಿ ಮಾಡಿಸ್ತಾರೆ. ಅಲ್ಲಿ ಸಪ್ರೇಟಾಗೇ ಮಾಡಿಸ್ತಾರೆ, ತುಂಬ ರಶ್ ಇರೋದಿಲ್ಲ. ಅಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡಿಸ್ತಾರೆ. ನಿಮ್ಗೆ ಯಾವ ಚಾಯ್ಸ್ ಬೇಕೋ ಅದು ಮಾಡಿಸ್ಕೋಬೋದು, ಯಾಕಂದರೆ ಪೂಜೆ ಒಂದೇ ಥರ ಇರುತ್ತೆ. ನಿಮ್ಗೆ 5,000 ರೂಪಾಯಿ ಕೊಟ್ಟರು ಪೂಜೆ ಒಂದೇ, 500 ರೂಪಾಯಿ ಕೊಟ್ಟರು ಪೂಜೆ ಒಂದೇ, ಮಂತ್ರಗಳು ಸೇಮ್ ಇರುತ್ತೆ, ಬಟ್ ಲೊಕೇಶನ್ ಮಾತ್ರ ಚೇಂಜ್ ಆಗುತ್ತೆ. ದೇವಸ್ಥಾನದಲ್ಲಿ ಬೇರೆ ಬೇರೆ ಲೊಕೇಶನಲ್ಲಿ ಪೂಜೆಗಳನ್ನ ಮಾಡಿಸ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ವಿನಾಯಕನ ಮೂರ್ತಿ ಇದೆ. ವಿನಾಯಕನ ಮೂರ್ತಿ ಎಲ್ಲಿದೆ ಅಂದರೆ ನಿಮಗೆ ಭೂಮಿ ಮೇಲಿರೋದಿಲ್ಲ, ಪಾತಾಳ ಅಂದರೆ ಕೆಳಗಡೆ ಇಳ್ಕೊಂಡು ಹೋಗ್ಬೇಕಾಗಿರತ್ತೆ. ತುಂಬ ವಿಶೇಷವಾದ ಸ್ಥಾನ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಕಾಳಹಸ್ತಿಗೆ ಬಂದರೆ ಅದನ್ನು ಮರೀದಲ್ಲೇ ನೀವು ಗೋಪುರ ನಂಬರ್ 2 ಹತ್ರ ಇರುತ್ತೆ, ಕೆಳಗಡೆ ಇಳಿದು ಹೋಗ್ಬೇಕಾಗಿರತ್ತೆ. ತುಂಬ ವಿಶೇಷವಾಗಿರುತ್ತೆ. ಅಲ್ಲಿ ಕೂಡ ನೀವು ವಿಸಿಟ್ ಮಾಡೋದನ್ನು ಮರಿಬೇಡಿ, ತುಂಬ ಚೆನ್ನಾಗಿರುತ್ತೆ ಅದು. ಹಾಗೆ ಈ ಕಾಳಹಸ್ತೀಶ್ವರನಲ್ಲಿ 9 ಮೆಟ್ಲುಗಳ ಥರ ಅಲಂಕಾರ ಮಾಡಿರ್ತಾರೆ. ನೀವು ದೇವರನ್ನ ದರ್ಶನ ಮಾಡಿದಾಗ ಗೊತ್ತಾಗುತ್ತೆ, 9 ಮೆಟ್ಲಿರುತ್ತೆ. ಇವು 9 ಮೆಟ್ಲು ನಿಮಗೆ ನವಗ್ರಹನ ಪ್ರತಿಬಿಂಬಿಸುತ್ತೆ. ಒಂದೊಂದು ಗ್ರಹ, ಎಲ್ಲ ಗ್ರಹಕ್ಕೆ ಅಧಿಪತಿ ಈಶ್ವರನೇ ಆಗಿರ್ತಾನೆ. ಹಾಗಾಗಿ ಯಾವುದೇ ಗ್ರಹದ ದೋಷ ಇದ್ರೂ ಈ ಕಾಳಹಸ್ತೀಶ್ವರನ ದರ್ಶನದಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗೆ ಇನ್ನೂ ಒಂದು ವಿಶೇಷತೆ ಏನಂದರೆ, ಇಲ್ಲಿ ಸಪ್ರೇಟಾಗಿ ಈ ಶನಿದೇವರ ಒಂದು ಮೂರ್ತಿ ಕೂಡ ಇದೆ, ತುಂಬ ವಿಶೇಷವಾದಿದೆ. ಅದನ್ನು ಕೂಡ ನೀವು ದೇವಸ್ಥಾನದ ಪ್ರಾಂಗಣದಲ್ಲೇ ಇರುತ್ತೆ, ಅದನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಯಾವುದೇ ದೇವಸ್ಥಾನ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಸಮಯದಲ್ಲಿ ಕ್ಲೋಸ್ ಮಾಡ್ತಾರೆ. ಆದರೆ ಇಲ್ಲಿ ವಿಶೇಷತೆ ಏನಂದರೆ, ಈ ಕಾಳಹಸ್ತೀಶ್ವರನ ದೇವಸ್ಥಾನ ಸೂರ್ಯಗ್ರಹಣದಲ್ಲಿ ಕೂಡ ಓಪನ್ ಆಗಿರುತ್ತೆ. ಆವಾಗ ವಿಶೇಷ ಪೂಜೆಗಳು ನೆರವೇರುತ್ತೆ. ಸಾಕಷ್ಟು ಜನ ಭಕ್ತರು ಗ್ರಹಣದ ಕಾಲದಲ್ಲಿ ಬಂದು ದೇವರನ್ನ ದರ್ಶನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ಇನ್ನ ಒಂದು ವಿಶೇಷತೆ ಏನಂದ್ರೆ, ಈ ಕಾಳಹಸ್ತೀಶ್ವರ ದೇವರಿಗೆ ಅಭಿಷೇಕ ಮಾಡೋದಿಲ್ಲ. ಅಭಿಷೇಕ ಏನ್ರಲ್ಲಿ ಮಾಡೋದು ಅಂದ್ರೆ ಕರ್ಪೂರದಿಂದ ಅಭಿಷೇಕ ಮಾಡ್ತಾರೆ. ಶಿವ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ತುಂಬ ಜನ ಹಾಲಿನಿಂದ ಅಭಿಷೇಕ, ಜಲಾಭಿಷೇಕ, ಹೀಗೆ ವಿವಿಧ ದ್ರವ್ಯಗಳಿಂದ ಅಭಿಷೇಕ ಮಾಡಿದ್ರೆ ಇಲ್ಲಿ ಕರ್ಪೂರದಿಂದ ಅಭಿಷೇಕ ಮಾಡ್ತಾರೆ. ಅದಕ್ಕೆ ಇದನ್ನ ಕರ್ಪೂರ ಲಿಂಗ ಅಂತಲೂ ಕರೀತಾರೆ. ಇಂಥ ವಿಶೇಷವಾದ ಸ್ಥಳ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಹಾಗೆ ಇನ್ನೂ ಒಂದು ಮಾಹಿತಿ ಏನಂದ್ರೆ, ನೀವೇನಾದ್ರು ಕಾಳಹಸ್ತಿಗೆ ಬಂದರೆ ಕಾಳಹಸ್ತಿಯಿಂದ ನೇರವಾಗಿ ಮನೆಗೆ ಹೋಗಬೇಕು ಅನ್ನೋ ಒಂದು ಪ್ರತೀತಿ ಇದೆ. ಇನ್ ಕೇಸ್ ಏನಾದರೂ ನೀವು ತಿರುಮಲಕ್ಕೆ ಬಂದು ಅಲ್ಲಿಂದ ಕಾಳಹಸ್ತಿಗೆ ಬರಬೇಕು ಅಂದರೆ ಮೊದಲು ತಿರುಮಲವನ್ನು ದರ್ಶನ ಮುಗಿಸ್ಕೊಂಡು ಆ ನಂತರ ಕಾಳಹಸ್ತಿಗೆ ಬನ್ನಿ. ಕಾಳಹಸ್ತಿಯಿಂದ ನೇರವಾಗಿ ಮನೆಗೆ ಹೋಗಿ. ಯಾಕೆಂದರೆ ಇಲ್ಲಿ ಒಂದು ಪ್ರತೀತಿ ಇದೆ, ಇಲ್ಲಿ ಬಂದ ನಂತರ ಇಲ್ಲಿ ಮಾಡಿದ ಪಾಪವನ್ನೆಲ್ಲ ಇಲ್ಲೇ ಬಿಟ್ಬಿಟ್ಟು ಪುಣ್ಯವನ್ನು ಸಂಪಾದಿಸ್ಕೊಂಡು ಸೀದಾ ಅದನ್ನು ಮನೆಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ನಂಬಿಕೆ ಇದೆ. ಮೊದಲಿಂದ ಬಂದಿರೋ ಪ್ರಾಕ್ಟೀಸ್ ಕೂಡ ಅದೇ ರೀತಿ ಆಗಿರುತ್ತೆ. ಹಾಗಾಗಿ ಮೊದಲು ನೀವು ಬೇರೆ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡಿಕೊಂಡು ಕಡೆಯದಾಗಿ ಕಾಳಹಸ್ತಿಯ ದರ್ಶನ ಮಾಡಿಕೊಂಡು ಇಲ್ಲಿಂದ ನೀವು ನೇರವಾಗಿ ಮನೆಗೆ ಹೋಗಬೇಕಾಗಿರತ್ತೆ.
ಇಲ್ಲಿ ನಮ್ಗೆ ಕಾಳಹಸ್ತೀಶ್ವರ ದೇವಸ್ಥಾನದ ಜೊತೆಗೆ ನಮ್ಗೆ ಇಲ್ಲಿ ಭಾರದ್ವಾಜ ದೇವಸ್ಥಾನ ಮತ್ತೆ ಭಕ್ತ ಕಣ್ಣಪ್ಪ ದೇವಸ್ಥಾನ ಕೂಡ ಇದೆ.
ಪೂರ್ವದಲ್ಲಿ ತಿನ್ನಡ ಎಂಬ ಬೇಟೆಗಾರ ಈ ಪ್ರದೇಶದಲ್ಲಿ ನೆಲೆಸಿರ್ತಾನೆ. ಅವನ ದಿನಚರಿ ಏನು ಅಂದರೆ ಬೇಟೆ ಆಡೋದು, ಅದನ್ನು ಬೇಯಿಸ್ಕೊಂಡು ತಿನ್ನೋದು, ಇದೇ ದಿನಚರಿ ಆಗಿರುತ್ತೆ. ಒಮ್ಮೆ ಒಂದು ಕಾಡಹಂದಿನ ಬೇಟೆ ಆಡ್ತಾನೆ. ಬೇಟೆ ಆಡಿದ ನಂತರ ಅದನ್ನು ತೆಗೆದುಕೊಂಡು ಮನೆಗೆ ಹೋಗುವಾಗ ಒಂದು ಶಿವಲಿಂಗವನ್ನು ನೋಡ್ತಾನೆ. ಶಿವಲಿಂಗವನ್ನು ಸುಂದರವಾದ ಹೂಗಳಿಂದ, ಎಲೆಗಳಿಂದ ಪೂರ್ತಿ ಅಲಂಕಾರ ಮಾಡಿರ್ತಾರೆ. ಅದನ್ನೆಲ್ಲ ತೆಗೆದ್ಬಿಟ್ಟು, ಓ, ಶಿವನಿಗೆ ಯಾರೂ ಆಹಾರನೇ ಕೊಟ್ಟಿಲ್ಲ, ಶಿವನಿಗೆ ಹಸುವಾಗಿರತ್ತೆ, ನೈವೇದ್ಯ ಯಾರೂ ಮಾಡಿಲ್ಲ ಅಂದ್ಬಿಟ್ಟು ಅವನು ಬೇಟೆ ಆಡಿದ ಕಾಡಹಂದಿಯನ್ನೇ ನೈವೇದ್ಯಕ್ಕೆ ಅಂತ ಶಿವನಿಗೆ ಅರ್ಪಣೆ ಮಾಡಿಬಿಟ್ಟು ಹೋಗ್ತಾನೆ. ಹೀಗೆ ಪ್ರತಿದಿನನೂ ಅವನಿಗೆ ಬೇಟೆಯಲ್ಲಿ ಏನು ಸಿಗುತ್ತೋ ಅದನ್ನ ಶಿವನಿಗೆ ಅರ್ಪಣೆ ಮಾಡ್ತಾ ಹೋಗ್ತಾನೆ. ಹೀಗೆ ದಿನಚರಿ ನಡೀತಾ ಇರತ್ತೆ. ಒಮ್ಮೆ ಶಿವ ಈ ತಿನ್ನಡನ ಪರೀಕ್ಷೆ ಮಾಡಬೇಕು ಅಂತ ಅನ್ಕೊಂತಾನೆ. ಅವನು ನೈವೇದ್ಯಕ್ಕೆ ತಂದಾಗ ಎರಡು ಕಣ್ಣುಗಳಿರುತ್ತೆ, ಶಿವಲಿಂಗಕ್ಕೆ ಎರಡು ಕಣ್ಣುಗಳಿರುತ್ತೆ. ಒಂದು ಕಣ್ಣಿಂದ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ. ಆ ರಕ್ತವನ್ನು ನೋಡಿದ ಆ ತಿನ್ನಡ, ಇದೇನಿದು ಶಿವಪ್ಪನ ಕಣ್ಣಿನಿಂದ ರಕ್ತ ಬರ್ತಿದೆ ಅಂದ್ಬಿಟ್ಟು ತನ್ನ ಕಣ್ಣನ್ನೇ ಶಿವನಿಗೆ ಅರ್ಪಣೆ ಮಾಡ್ತಾನೆ. ಅದಾದ ನಂತರ ಇನ್ನೊಂದು ಕಣ್ಣಿನಿಂದ ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗತ್ತೆ.
ಅವನ ಭಕ್ತಿ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ ಒಂದು ಕಣ್ಣನ್ನು ಕಳೆದುಕೊಂಡ್ರು ಕೂಡ ಇನ್ನೊಂದು ಕಣ್ಣನ್ನು ಕೂಡ ಶಿವನಿಗೆ ಅರ್ಪಣೆ ಮಾಡ್ತಾನೆ. ಅಂತಹ ಪರಮ ಪವಿತ್ರವಾದ ಸನ್ನಿವೇಶ ನಡೆದ ಜಾಗ ಯಾವುದು ಅಂದ್ರೆ ಅದು Srikalahasthi. ಹಾಗಾಗಿ ನಮಗೆ ಈ ಶ್ರೀಕಾಳಹಸ್ತಿನಲ್ಲಿ ಕಣ್ಣಪ್ಪನ ಬೆಟ್ಟ ಕೂಡ ನೋಡ್ಬೋದಾಗಿರುತ್ತೆ. ಈಗ ನೀವು ನೋಡ್ತಿರೋದು ಕಣ್ಣಪ್ಪನ ಬೆಟ್ಟ. ಮೆಟ್ಲುಗಳಿರುತ್ತೆ, ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೇಕಾಗತ್ತೆ. ಮೇಲಿಂದ ದೇವಸ್ಥಾನದ ವ್ಯೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಕಣ್ಣಪ್ಪನ ಬೆಟ್ಟದಲ್ಲಿ ಕಣ್ಣಪ್ಪನ ದೇವಸ್ಥಾನ ಕೂಡ ಇದೆ. ಅದಾದ ನಂತರ ಮೇಲೆ ಒಂದು ಶಿವ ಹಾಗೆ ಪಾರ್ವತಿಯ ಮೂರ್ತಿ ಕೂಡ ತುಂಬಾ ಸುಂದರವಾಗಿದೆ. ಬನ್ನಿ ಎರಡನ್ನು ನೋಡೋಣಂತೆ.
ನೋಡಿ, ಇವಾಗ ಭಕ್ತ ಕಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸಾಧಾರಣವಾಗಿ ಭಕ್ತರ ದೇವಸ್ಥಾನ ಕೆಳಗಡೆ ಇದ್ದು ಭಗವಂತನ ದೇವಸ್ಥಾನ ಬೆಟ್ಟದ ಮೇಲಿರುತ್ತೆ. ಆದರೆ ಶ್ರೀಕಾಳಹಸ್ತಿನಲ್ಲಿ ಬೇಡರ ಕಣ್ಣಪ್ಪ ದೇವಸ್ಥಾನ ಬೆಟ್ಟದ ಮೇಲಿದೆ, ಹಾಗೆ ವಾಯುಲಿಂಗೇಶ್ವರ ದೇವಸ್ಥಾನ ಕೆಳಗಡೆ ಇದೆ. ಇಲ್ಲಿ ಭಗವಂತನಿಗಿಂತ ಭಕ್ತನೇ ಮೇಲು ಅಂತ ಸಾಕ್ಷಾತ್ ಪರಶಿವನೇ ಹೇಳಿರುವ ಜಾಗ ಇದು.
ಬನ್ನಿ ದೇವಸ್ಥಾನದ ಹತ್ರ ಹೋಗೋಣಂತೆ. ತುಂಬ ವಿಶಾಲವಾಗಿದೆ ಜಾಗ ಇದನ್ನು. ಒಳ್ಳೆ ಗಾಳಿ ಬೀಸ್ತಾ ಇದೆ. ಭಕ್ತ ಕಣ್ಣಪ್ಪ ದೇವಸ್ಥಾನದ ಹಿಂದೆನೆ ಶಿವ ಪಾರ್ವತಿಯ ಮೂರ್ತಿಗಳಿದೆ ನೋಡಿ. ಇದೊಂಥರ ಮುಕುಟಪ್ರಾಯವಾಗಿದೆ. ನದಿ, ನದಿ ಪಕ್ಕ ಬೆಟ್ಟ, ಬೆಟ್ಟದ ಮೇಲೆ ದೇವಸ್ಥಾನ. ತುಂಬ ಅದ್ಭುತವಾದ ಲೊಕೇಶನ್ ಅಂತ ಹೇಳ್ಬೋದು ಇದು. ಏನ್ ಸೂಪರ್ ಆಗಿದೆ ನೋಡಿ. ಇಲ್ಲಿಂದ ಕಾಳಹಸ್ತಿಯ ವ್ಯೂ ನೋಡ್ಬೋದು ನೀವು. ಸ್ವರ್ಣಮುಖಿ ನದಿ ಹಾಗೆ ವಾಯುಲಿಂಗೇಶ್ವರ ದೇವಸ್ಥಾನ.
ಈಗ ಪರಶಿವನ ಪರಮ ಭಕ್ತನಾದ ಬೇಡರ ಕಣ್ಣಪ್ಪನ ದರ್ಶನ ಮಾಡಿಸ್ತಾ ಇದ್ದೀವಿ ನೋಡಿ. ದೇವರ ದರ್ಶನ ಮಾಡ್ಕೊಳ್ಳಿ. ತುಂಬ ವಿಶೇಷವಾದ ಜಾಗ, ನಿಮಗಿಂತ ಲೊಕೇಶನ್ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ನೀವು ಕಾಳಹಸ್ತಿಗೆ ಬಂದಾಗ ಈ ಕಣ್ಣಪ್ಪನ ದರ್ಶನ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.
ನಾವು ಆಲ್ರೆಡಿ ನಿಮಗೆ ಟ್ಯಾರಿಫ್ ಬೋರ್ಡ್ನ ತೋರಿಸಿದ್ವಿ. ಇವಾಗ ನಾವು ನಿಮಗೆ rooms ಕೂಡ ತೋರಿಸ್ತಾ ಇದ್ದೀವಿ. ಜ್ಞಾನ ಪ್ರಸೂನಾಂಬಿಕಾ ಇದೇ ಬ್ಲಾಕ್ ಇದು. ಅಮ್ಮನವ್ರ ಹೆಸರು ನಾನು ಆಲ್ರೆಡಿ ಹೇಳಿದಾಗೆ ಜ್ಞಾನ ಪ್ರಸೂನಾಂಬಿಕಾ, ಅದೇ ಹೆಸರನ್ನ ಇಟ್ಟಿದ್ದಾರೆ. rooms ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ದೇವಸ್ಥಾನದ ಪಕ್ಕದಲ್ಲೇ ಕೌಂಟರ್ಸ್ ಇರುತ್ತೆ. ಇನ್ ಕೇಸ್ ನೀವು ಬೇಕಿದ್ರೆ ಬಂದು ಬುಕ್ ಮಾಡ್ಕೊಳ್ಬೋದಾಗಿರುತ್ತೆ. ಬೆಟರ್ ಏನು ಅಂದರೆ ನೀವು ಪ್ರಾಪರಾಗಿ ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಪ್ರೈವೇಟ್ ನಂಬರ್ ಕೊಟ್ಟಿದ್ದೀನಲ್ಲ ಅಲ್ಲೆಲ್ಲನ ಬುಕ್ ಮಾಡ್ಕೊಂಡು ಬನ್ನಿ. ವೀಕ್ ಡೇಸ್ ಬಂದರೆ ಆರಾಮಾಗಿ ಇಲ್ಲಿ ಸಿಗುತ್ತೆ. ಬಟ್ ವೀಕೆಂಡ್ಸ್ ಏನಾದರೂ ಬರೋದಾದರೆ ನಿಮಗೆ ರೂಮ್ ಸಿಗೋದು ತುಂಬಾ ಕಷ್ಟ ಅಂತ ಹೇಳ್ಬೋದು ಇಲ್ಲಿ.
ನಿಮಗೆ ಕಾಳಹಸ್ತಿನಲ್ಲಿ ಕೋವಾ ತುಂಬ ಫೇಮಸ್. ನೀವು ಕಾಳಹಸ್ತಿಗೆ ಬಂದಾಗ ಕೋವಾ ತಿನ್ನೋದನ್ನು ಮಾತ್ರ ಮರಿಬೇಡಿ. ತುಂಬಾ ಫೇಮಸ್, ಹಾಗೆ ತುಂಬಾ ಚೆನ್ನಾಗಿರತ್ತೆ. ಇವಾಗ ನಾವು ಕೋವಾ ತಿನ್ನೋದಕ್ಕೆ ಒಂದು ಲೊಕೇಶನಿಗೆ ಹೋಗ್ತಾ ಇದ್ದೀವಿ. ಅದನ್ನು ಮಧು ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಕರೀತಾರೆ. ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ.
ಆಕ್ಚುಲಿ ಇಲ್ಲಿ ಕಾಳಹಸ್ತಿಯಲ್ಲಿ ಕೋವಾ ಮತ್ತೆ ice cream famous, ice cream khoa ಅಂತ ಕರೀತಾರೆ. ಸೊ ನಾವಿಲ್ಲಿ ಮಧು ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಇದೆ, ದೇವಸ್ಥಾನದ ಹತ್ರನೇ ಇದೆ, ಒಂದು 500 ಮೀಟರ್ಸ್ ಅಷ್ಟೇ. ಸೊ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಇದು ಪಿಸ್ತಾ ಐಸ್ ಕ್ರೀಮ್ ಕೊಟ್ಟಿದ್ದಾರೆ, ಮತ್ತೆ ಇದು ಕೋವಾ. ಇದು ಒಂಥರ ವಿಯರ್ಡ್ ಕಾಂಬಿನೇಷನ್, ನಮ್ ಕಡೆ ಈ ತರ ಟ್ರೈ ಮಾಡಲ್ಲ ಅಲ್ವಾ. ಸೊ ನಾರ್ಮಲ್ ಆಗಿ ಐಸ್ ಕ್ರೀಮ್ ಜೊತೆ ಫ್ರೂಟ್ಸ್ ನ ಟ್ರೈ ಮಾಡ್ತೀವಿ, ಬಟ್ ಇದು ಸ್ವೀಟ್ ಜೊತೆ ಐಸ್ ಕ್ರೀಮು. ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಅದರಲ್ಲೂ ಪಿಸ್ತಾ ಐಸ್ ಕ್ರೀಮ್.
ಅದ್ರಲ್ಲೂ ಪಿಸ್ತಾ ಐಸ್ ಕ್ರೀಮು. ಆಕ್ಚುಲಿ ಕೋವಾ ಬಿಸಿ ಇದೆ, ಐಸ್ ಕ್ರೀಮ್ ಫುಲ್ ತಣ್ಣಗಿದೆ. ಅಂದ್ರೆ gulab jamun with ice cream ತರ ತಿಂತೀವಲ್ಲ, ಆ ತರ ಕಾಂಬಿನೇಷನ್. ಕಾಂಬಿನೇಷನ್ ಒಂಥರ ಚೆನ್ನಾಗಿದೆ. ಇದು ಬಿಸಿ ಇದೆ, ಇದು ತಣ್ಣಕ್ಕಿದೆ. ಮೋಸ್ಟ್ಲಿ ಸ್ವಲ್ಪ ಜನಕ್ಕೆ ಬರೀ ಕೋವಾ ಇಷ್ಟ ಆಗ್ಬೋದು, ಸ್ವಲ್ಪ ಜನಕ್ಕೆ ಬರೀ ಐಸ್ ಕ್ರೀಮ್ ಇಷ್ಟ ಆಗ್ಬೋದು. ನೀವು ಕಾಳಹಸ್ತಿಗೆ ಬಂದಾಗ ಒಮ್ಮೆ ಟ್ರೈ ಮಾಡಿ ಈ ಕಾಂಬಿನೇಷನ್.
ಹಾಗೆ ನಿಮಗೆ ಈ ಕಾಳಹಸ್ತಿಗೆ ಪ್ಯಾಕೇಜ್ ಟೂರ್ ಬೇಕು ಅಂದರೆ tirupati ಯಿಂದ ಶ್ರೀನಿವಾಸಂ ಕಾಂಪ್ಲೆಕ್ಸಿಂದ 400 ರುಪೀಸ್ ತೆಗೆದುಕೊಳ್ತಾರೆ ಬಸ್ನಲ್ಲಿ. ಇದರಲ್ಲಿ ಕಾಳಹಸ್ತಿನ ತೋರಿಸ್ಬಿಟ್ಟು ಹಾಗೆ tirupati ಯ ಲೋಕಲ್ ಟೆಂಪಲ್ಸ್ನ ತೋರಿಸ್ತಾರೆ. ಇನ್ ಕೇಸ್ ಏನಾದರೂ ನೀವು tirupati ಗೆ ಬಂದು ಅಲ್ಲಿಂದ ಬರಬೇಕು ಅಂದರೆ ಅದನ್ನು ನೀವು ಉಪಯೋಗಿಸ್ಕೊಳ್ಬೋದಾಗತ್ತೆ. ಪ್ರತಿದಿನ ಬೆಳಗ್ಗೆ 10 ಗಂಟೆಗೆ ಹೊರಡುತ್ತೆ, ಸಾಯಂಕಾಲ 5 ಗಂಟೆಗೆ ರಿಟರ್ನ್ ಕರ್ಕೊಂಬಂದು ಶ್ರೀನಿವಾಸಂ ಕಾಂಪ್ಲೆಕ್ಸ್ ಹತ್ರನೇ ಬಿಡ್ತಾರೆ. ಶ್ರೀ ಕ್ಷೇತ್ರ ಕಾಳಹಸ್ತಿಯ ದರ್ಶನ ಆಗಿತ್ತು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ಹೊಸ ಕ್ಷೇತ್ರದೊಂದಿಗೆ ಭೇಟಿಯಾಗೋಣಂತೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ.